ನಮಸ್ತೆ.
ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಕಾರಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇವೆ. ನಾನು, ನನ್ನ ಗಂಡ, ಮಕ್ಕಳು, ನಾವು 4 ಜನ ಸುಮ್ಮನೆ ಒಮ್ಮೆ ಮಂಗಳೂರಿಗೆ ಹೋಗಿ ಬರುವ ಅಂತ ಹೊರಟಿದ್ದೇವೆ ಆಯ್ತಾ. ಮಂಗಳೂರು ಅಂತ ಬಂದಾಗ ಮಂಗಳೂರನ್ನ ಬೇರೆ ಬೇರೆ ಹೆಸರು ಉಂಟು ಮಂಗಳೂರಿಗೆ, ಸುಮಾರು ರೀತಿ ಕರಿತೇವೆ. ಒಂದು ಮಂಗಳೂರು, ಮತ್ತೊಂದು ಕುಡ್ಲ, ಮತ್ತೆಂತ ಅಂತ ಕರಿತೇವೆ? ಓಯ್, ನೆಗಾಡ್ತಿದ್ದಾರೆ ಮುಂದೆ ಕೂತ್ಕೊಂಡು.
ಅಪ್ಪನೇ.
ಎಂತ ಕರೀತಾರೆ?
ಕೊಡಿಯಾಲ.
ಕೊಡಿಯಾಲ, ಮತ್ತೆ ವೆರಿ ಗುಡ್.
ಮೈಕಲ್.
ಮತ್ತೆ ನಾಲ್ಕಾಯ್ತಾ? ಮಂಗಳೂರು, ಕುಡ್ಲ, ಕೊಡಿಯಾಲ, ಮೈಕಾಲ, ಮಂಗಳಾಪುರಂ.
ಮಂಗಳಾಪುರಂ. ಮಂಗಳಾಪುರಂ.
ನಮ್ಮ ಮಂಗಳೂರು ಸುಮಾರು ಹೆಸರಲ್ಲಿ ಕರೆಸಿಕೊಳ್ತದೆ ಆಯ್ತಾ. ಅದೊಂಥರ ಮೇನ್ ಜಾಗ ಇದ್ದ ಹಾಗೆ. ಈಗ ಅಲ್ಲಿ ಎಂತ ಅಂತ ಹೇಳಿದ್ರೆ ಬಸ್ ಸ್ಟ್ಯಾಂಡ್ ಉಂಟು, ರೈಲ್ವೆ ಸ್ಟೇಷನ್ ಉಂಟು, ಮತ್ತೆ ಬಂದರು ಉಂಟು. ಎಲ್ಲ ಒಂದು ಸಾರಿಗೆ ಸಂಪರ್ಕಗಳನ್ನು ಒಳಗೊಂಡಂತಹ ಜಾಗ ನಮ್ಮ ಮಂಗಳೂರು. ಬೀಚಿಗೆ ಹೋಗುವ ಅಂತ ಸುಮಾರು ದಿವಸದಿಂದ ನನ್ನ ಮಗನದ್ದು ಬುಲಾವಾಗ್ತಿತ್ತು. ಅವನಿಗೆ ಕಿವಿಗಳಿಸಿದ್ದು ನನ್ನ ಗಂಡನೇ ಆಯ್ತಾ. ಆದ್ರೆ ಎಂತ ಅಂತ ಹೇಳಿದ್ರೆ ಇವತ್ತು ನಮಗೆ ಬೀಚಿಗೆ ಹೋಗ್ಲಿಕ್ಕೆ ಆಗ್ತದಾ ಇಲ್ವಾ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಮಳೆ, ರೆಡ್ ಅಲರ್ಟ್. ಅದಲ್ಲದಿದ್ರೆ ಬೇರೆ ಒಂದಷ್ಟು ಕೆಲಸಗಳು, ಪರ್ಚೇಸ್ ಎಲ್ಲ ಉಂಟು, ಅದನ್ನಾದ್ರೂ ಮಾಡಿ ಬರುದು ಅಂತ ಹೇಳಿ ಹೊರಟಿದ್ದೇವೆ. ಹೇಗೂ ಹೊರಟಿದ್ದೇವಲ್ಲ ಅಂತ ಹೇಳಿ ನೋಡುವ, ಇಂದ ಹೆಂಗಾಗುತ್ತೋ ಹಂಗೆ ಆಯ್ತಾ.
ಬೀಚಿಂಗ ಹೋಗ್ಬೋದು.
ಹೇಗೆಲ್ಲ ಆಗ್ತದೆ ಅದನ್ನೆಲ್ಲ ಈ ವ್ಲಾಗಲ್ಲಿ ಶೇರ್ ಮಾಡ್ತೇನೆ.
ಅಪ್ಪ ಮನೆಯಲ್ಲಿಯೇ ಇರ್ಲಿ.
ಅಪ್ಪ ಮಳೆಯಲ್ಲಿ ಇರ್ಲಿ, ಅಪ್ಪಂಗೆ ಕೊಡೆ ಬೇಡದ? 12 ಕೊಡೆ ತೆಕ್ಕೊಂಡಿದ್ದೆ, ಅಪ್ಪಂಗೊಂದು, ನಿನಗೊಂದು, ಮತ್ತೆ ಏನೋ ಒಂದು ತಂಗಿಗೊಂದು ಹೇಳಿ ಒಟ್ಟೆರಡು ಕೊಡೆ ತೆಕ್ಕೊಂಡಿದ್ದೆ. ನೋಡಿ ಇಲ್ಲಿ ನನ್ನ ಗಂಡ ಡ್ರೈವಿಂಗ್ ಮಾಡ್ತಿದ್ದಾರೆ, ಅವರು ಮುಂದೆ, ನಾವು ಹಿಂದೆ. ನಾವು ಕಂಫರ್ಟೇಬಲ್ ಆಗಿ ಹಿಂದೆ ಕೂತ್ಕೊಳ್ಳೋದಾಯ್ತಾ. ಯಾಕೆ ಅಂತ ಹೇಳಿದ್ರೆ ನನ್ನ ಪುಟ್ಟಕ್ಕ ಅಲ್ಲಿ ಮುಂದೆ ಕೂತ್ರೆ ಅವಳಿಗೆ ಗೇರ್ ಆಮೇಲೆ ಅಲ್ಲಿ ಇಲ್ಲೆಲ್ಲ ಒತ್ಲಿಕ್ಕೆಲ್ಲ ಸಿಗ್ತದೆ, ಹಾಗಾಗಿ ನಾವು ಹಿಂದೆ ಕೂತ್ಕೊಳ್ಳೋದು. ಹಾಗೆ ಅದು ಇದು ಪರ್ಚೇಸ್ ಮಾಡುವ, ಬಟ್ಟೆ ಪರ್ಚೇಸ್ ಮಾಡುವ ಅಂತ ಹೇಳಿ ನಾವೀಗ ಜುಡಿಯೋಕ್ಕೆ ಬಂದಿದ್ದೇವೆ ಆಯ್ತಾ.
ಆಪೋಸಿಟ್ ಒಳ. ಗೌರಿಯ ಸರಿ, ಗೌರಿಯ ಶಾಪಿಂದ ಮೇಲೆ.
ನನ್ನ ಗಂಡ ಇಲ್ಲಿ ಪೇಮೆಂಟ್ಗೆ ನಿಂತಿದ್ದಾರೆ ನೋಡಿ ಜುಡಿಯೋದಲ್ಲಿ. ಬಂದಿದ್ದಕ್ಕೆ ಮಕ್ಕಳಿಗೆ ಒಂದೊಂದು ಜೊತೆ ಬಟ್ಟೆ ತಗೊಂಡೆ.
ಯಾಕೆ ಹೀಗೆಲ್ಲ ಮಾಡುದು ದೇಸ್ಬೇಕು?
ಅವನಲ್ಲಿ ಎಲ್ಲೋ JCB ನೋಡಿದಾನೆ ಸಿಟಿ ಸೆಂಟರಲ್ಲಿ, ಅದು ಬೇಕು ಅಂತೇಳಿ.
ನನಗೆ ಹೀಗೆಲ್ಲ ಮಾಡುದು ದೇಸ್ಬೇಕು.
ಇಲ್ಲಿ ಮೆಟೀರಿಯಲ್ ಬಟ್ಟೆದೆಲ್ಲ ಒಳ್ಳೇದು ಉಂಟಾಯ್ತಾ, ಬಟ್ ನಾನೇನು ಬೈ ಮಾಡ್ತಾ ಇಲ್ಲ. ನನಗೆ ಕಿಡ್ಸ್ ವೇರಲ್ಲಿ ಸ್ವಲ್ಪ ಕಡಿಮೆ ಆಪ್ಷನ್ ಕಂಡಿತ್ತು, ಬಟ್ ಮೆಟೀರಿಯಲ್ ಇದ್ದದ್ದೆಲ್ಲ ಭಾರಿ ಒಳ್ಳೇದು ಉಂಟಾಯ್ತಾ ಜುಡಿಯೋದಲ್ಲಿ. ಅಪ್ಪ ಮಗನದ್ದು ಮುಂದೆ ಸವಾರಿ ಆಗ್ತಾ ಉಂಟು, ಪುಟ್ಟಕ್ಕ ನನ್ನ ಕೈಯಲ್ಲಿದ್ದಾಳೆ. ಈಗ ಸಿಟಿ ಸೆಂಟರ್ಗೆ ಬಂದಿದ್ದೇವೆ ಆಯ್ತಾ.
ಯಾವುದಾದ್ರೂ ಒಂದು ವಸ್ತು ಆಗಲಿ ಮತ್ತು ಶಾಪ್ ಆಗಲಿ ನಾವು ನೋಡಿದರೆ ಮತ್ತೆ ನಮಗೆ ತಲೆಯಲ್ಲಿ ಅದುವೇ, ಬೇರೆ ಯಾವುದು ಸೆಟ್ ಆಗೋದಿಲ್ಲ. ಹಾಗಾಗಿ ಈಗ ಬಾಕಿದ್ದದ್ದೆಲ್ಲ ವಿಂಡೋ shopping ಆಗ್ತಾ ಉಂಟು. ನನ್ನ ಗಂಡ ಬರಬೇಕಿದ್ರೆ ಈಸಿ ಬೈ ನೋಡಿದ್ದಾರೆ, ಅಲ್ಲಿಗೆ ಹೋಗುವ ಅಲ್ಲಿಗೆ ಹೋಗುವ ಅಂತ ಆಗ್ತಾ ಉಂಟು ಅವ್ರದ್ದು. ಸೊ ಬಾಕಿದ್ದದ್ದೆಲ್ಲ ಈಗ ವಿಂಡೋ shopping. ಓಯ್, ಅಲ್ಲಿ ಸುಂದರಿ ಇದ್ದದ,
ಸುಂದರಿಗೆ ಮಾವಿನ ಹಣ್ಣು.
ಇಲ್ಲಿ ಸುಂದರಿ ಮಾವಿನ ಹಣ್ಣು ಉಂಟು. ಸಿಟಿ ಸೆಂಟರಲ್ಲಿ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಮಾವು ಮೇಳ ಆಗ್ತಾ ಉಂಟು. ಅಲ್ಲಿ ಮಿಲ್ಕ್ ಶೇಕ್ ಎಲ್ಲ ಕಾಣ್ತಾ ಉಂಟು. ಆಮೇಲೆ ಎಲ್ಲ ವೆರೈಟಿಯ ಮಾವಿನ ಹಣ್ಣು ಒಂಥರ ಸಂತೆ ಟೈಪಲ್ಲಿ ಮಾರ್ತಾ ಇದ್ದಾರೆ. ತಳ್ಳುಗಾಡಿಯಲ್ಲಿ ಹಾಕಿ ಇಟ್ಟಿದ್ದಾರೆ ಎಲ್ಲ.
ಓ ಮಗ, ಓ ಹೋ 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 ಹೋ.
ಭಾರ್ಗವಂಗಂದು ನಿಂಗೆ ಇದೆಲ್ಲ ತೆಕ್ಕೊಂಬಂದದ್ದು ಇಲ್ಲಿಂದ.
ಹೌದು.
ಹಾ
ಇಲ್ಲಿಂದಲೇ ತಕೊಂಡು ಬಾ ಬಾ ಬಾ, ಇಲ್ಲಿ ಮಗ
ಹಾ
ತಗೋಡ ಮುಟ್ಟಾದ. ಓ
ಓ, ಅದಕ್ಕದು ಸಂತೋಷವೇ. ಅದು ಕಚ್ಚಲ ಬಿಡ.
ಅದು ಬೇಕು ಅಪ್ಪ, ಅಪ್ಪ.
ಬಾ ಮಗ, ನಿನಗೆ
ಅದರ ಕೊಂಗಾಟ ಮಾಡೋ ಚೆಂದ ನೋಡು, ಕೂಸಪ್ಪ.
ಅದಕ್ಕೆ ಖುಷಿ ಆಯ್ತು.
ಇಲ್ಲಿ ಮಂಗಳೂರು ಸಿಟಿ ಸೆಂಟರಲ್ಲಿ ಕಾಕುಂಜೆಸ್ ಪರಾಟ ಸಿಗ್ತದೆ ಆಯ್ತಾ. ಅಲ್ಲಿ ಉಂಟಲ್ಲ ಅದು ವೆರೈಟಿ ಪರಾಟ ಇರ್ತದೆ ಅಲ್ಲಿ. ಯಾವುದುಂಟು ಯಾವುದಿಲ್ಲ ಅಂತ ಹೇಳ್ಬೇಕಂತ ಇಲ್ಲ, ಅಷ್ಟು ವೆರೈಟಿ ಉಂಟು ಅಲ್ಲೇ ಉಂಟು ಮೆನು. ಸೊ ಅಲ್ಲಿ ನಾವಿವತ್ತು ಒಂದು ಆಲೂ ಪರೋಟ ಮತ್ತೊಂದು ಸ್ವೀಟ್ ಕಾರ್ನ್ ಪರೋಟ ಆರ್ಡರ್ ಮಾಡಿ ನಾನು ಮಗಳು ಇಲ್ಲಿ ಕೂತಿದ್ದೇವೆ. ತೆಗ್ದ ಐಟಮನ್ನೆಲ್ಲ ಕಾರಲ್ಲಿ ಇಟ್ಟು ಬರ್ತೇವೆ ಅಂತ ಹೇಳಿ ಅಪ್ಪ ಮಗ ಮೇಲೆ ಹೋಗಿದ್ದಾರೆ. ಅವ್ರು ಬರುವಷ್ಟೊತ್ತಿಗೆ ನಾವು ಆರ್ಡರ್ ಮಾಡಿದ್ರೆ ಅಷ್ಟು ವೆಯ್ಟ್ ಮಾಡುವ ಕೆಲಸ ಮುಗೀತದಲ್ಲ, ಹಾಗಾಗಿ ನಾವಿಲ್ಲಿ ಕೂತಿದ್ದೇವೆ. ಇವಳಿಗೆ ಅಲ್ಲಿ ಇಲ್ಲಿ ತಿನ್ನೋದೆಲ್ಲ ಕಾಣ್ತದೆ ಆಯ್ತಾ, ಪಾಪ ತಿನ್ನೋದಂದ್ರೆ ಇಷ್ಟ ಅಲ್ಲ, ಆಚೆ ಈಚೆ ನೋಡ್ತಿದ್ದಾಳೆ. ನಮ್ಮದು ಬಂದ ತಕ್ಷಣ ಅವಳಿಗೆ ತಿನ್ನಿಸುದು. ಗಂಟೆ ಈಗ ಆಯ್ತು, ಅಜ್ಜಿ ಮನೇಲಿ ಇದ್ದವು. ಗಂಟೆ ನೋಡಿ 1 ಗಂಟೆ ಆಯ್ತು ಈಗ ಆಯ್ತಾ. ಪಾಪಚ್ಚಿಗೆ ಅಲ್ಲೇ ನೋಡ್ತಿದ್ದಾಳೆ ನೋಡಿ ಯಾವಾಗ ಸಿಗ್ತದೆ ಅಂತ ಹೇಳುವ ತರ. ಗಮ್ಮತ್ತು ಊಟ ಆಗಿ ಅಲ್ಲಿ ಈ ಸ್ಪಾರಲ್ಲೆಲ್ಲ ಪರ್ಚೇಸ್ ಮಾಡಿ, ಈಸಿ ಬೈಗೆಲ್ಲ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ ಅವರು ಬಿಲ್ಲಿಂಗ್ ಸೆಷನಲ್ಲಿ ನಿಂತಿದ್ದಾರೆ. ಇವನಿಲ್ಲಿ ಬಂದಿದ್ದಾನೆ, ಪುಟ್ಟಕ್ಕನಿಗೆ ನಿದ್ದೆ, ನಾನು ಎತ್ತಿಕೊಂಡು ಹೊರಗೆ ಬಂದೆ.
ನನಗೆ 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 ಇದು ತಕೊಂಡಿದ್ದೆ, ಆಟ ಶರ್ಟ್ ತಕೊಂಡಿದ್ದೆ, ಅದರ ಕೊಟ್ಟು ಬರ್ಲಿಕ್ಕಾಗ
ಹ್ಮ್ ಹ್ಮ್ ಮತ್ತೆ ಅವನಿಗೆ ಡಾಕ್ಟರ್ ಸೆಟ್ ಆಟ ಸಾಮಾನು ತಗೊಂಡಿದ್ದೇನೆ, ಅದನ್ನು ಇನ್ನು ವಾಪಸ್ ಕೊಡ್ಲಿಕ್ಕಿಲ್ಲ ಅಂತ ಹೇಳಿದ.
ಕಾರಲ್ಲಿ ಇರ್ಬೇಕಾ?
ಅವನು ಅದು ಬೇಕು ಇದು ಬೇಕು ಅಂತ ವಾಪಸ್ ಎಲ್ಲ ಬೇರೆ ಬೇರೆ ಕೇಳುವಾಗ ನಾವು ಹಾಗೆ ಹೇಳ್ತಿದ್ದೆವು, ಅದನ್ನು ಕೊಟ್ಟು ಬರುದು ಹಾಗಾದ್ರೆ ಅಂತ.
ಬಾ ಬಿಲ್ ಮಾಡಿದ ಮತ್ತೆ ಆಟ ಸಾಮಾನು ಕೊಡ್ಲಾಗ ಬಿಲ್ ಮಾಡಿದ ಮಾತ್ರ ಅಮ್ಮ
ಅದಕ್ಕೆ ಅವನು ಹೇಳುದು ಅದನ್ನು ವಾಪಸ್ ಕೊಟ್ಟು ಬರ್ಲಿಕ್ಕಿಲ್ಲ ಅಂತ.
ಹಾ.
ಬಿಲ್ಲು ಮಾಡಿದ ಮತ್ತೆ ಆಟ ಸಾಮಾನು ಕೊಡ್ಲಾಗ.
ಓ, ಬಿಲ್ ಮಾಡಿದ ಮತ್ತೆ ಆಟ ಸಾಮಾನು ಕೊಡ್ಲಿಲ್ಲಯಾ? ಯಾರು ಹೇಳಿದ್ದು? ಹೆಂಗ ಕೊಟ್ಟು ಬರ್ತೀಯ?
ಬೇಡ.
ಎಂತಕ್ಕೆ?
ನನಗೆ ಬೇಡ.
ಹಾ, ಎಂತ ಇದ್ದಾನೆ ನೋಡಿ ಈಗಿನ ಮಕ್ಕಳ. ಯಪ್ಪ, ಬಾಯಿಗೆ ಸೂಜಿ ಕೂಡ ತಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜೋರಿರ್ತಾರೆ. ಇವಳಿಗೆ ಪಾಪಚ್ಚಿಗೆ ಒಳ್ಳೆ ನಿದ್ದೆ ಮಾಡುವಾಗ. ತಂಗೆ ಕೈ ಮೆಟ್ಟೆಡ. ಡೆಕಾತ್ಲಾನಿಗೆ ಬಂದಿದ್ದೇವೆ ಆಯ್ತಾ. ಅಲ್ಲಿ ಒಂದೊಂದು ಟ್ರಯಲಿಗೆಲ್ಲ ಇಟ್ಟಿರ್ತಾರಲ್ಲ ಗೇಮ್ಸ್ ಅದು ಇದು ಎಲ್ಲ, ಅದ್ರಲ್ಲಿ ಹಾರ್ತಿದ್ದಾನೆ ನೋಡಿ ಭಾರ್ಗವ. ತಂಗಿ ತಂಗಿ ಮೆಲ್ಲ, ಕುಚ ಕುಚ ಹತ್ತು. ಏ ಮೆಲ್ಲ ಮೆಲ್ಲ. ಹಾ, ಸ್ವರ್ಗ ಸ್ವರ್ಗ ಹುಡುಗನಿಗೆ. ಕುಚ ಕುಚ ಮಾಡು
Jump jump
ಮಾಡು ಮಾಡು. ಧೈರ್ಯ ಗೊತ್ತಿಲ್ಲ ತಂಗಿಗೆ.
jump jump
ಬಾ ಮಾಡು. ಸೈ ತಯ್ಯ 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 ತಯ್ಯ.
jump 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 jump.
ಓ,
Jump ಆಗ್ತಿಲ್ಲ, ಬಿದ್ದೆ.
ಇಲ್ಲಿ ನೋಡಿ ಮಿರರಲ್ಲಿ ನಾವು ಕಾಣಿಸ್ತಾ ಇದ್ದೇವೆ. ಇಡೀ ದಿವಸದಿಂದ ಎತ್ತಿಕೊಂಡು ಎತ್ತಿಕೊಂಡು ಈ ಪುಟ್ಟಕ್ಕನಿಗೆ ನಡಿಲಿಕ್ಕೆ ಬಿಟ್ಟರೆ ಸಾಕು ಅಂತ ಆಗಿದೆ. ಪಾಪ ಅವಳು ನಡೀತಾ ಇದ್ದಾಳೆ ಈಗ. ಮಳೆ ಬರ್ತಾ ಉಂಟು, ಆದ್ರೂ ಸಮುದ್ರವನ್ನು ದೂರದಿಂದ ನೋಡಿ ಹೋಗುವ ಅಂತ ಸಮುದ್ರಕ್ಕೆ ಬಂದಿದ್ದೇವೆ.
ಹೊಸ ಹೊಸತು ಅನುಭವ.
ನಮಗೆ ಹೊಸತ್ ಎಕ್ಸ್ಪೀರಿಯನ್ಸ್, ಮಳೆಯಲ್ಲಿ ಸಮುದ್ರ ನೋಡ್ಲಿಕ್ಕೆ ಹೋಗುದಾಯ್ತಾ. ಭಾರ್ಗವನ ಒಂದು ಎಂತ ಆಸೆಗೆ ಮಣಿದು ಹೋಗ್ತಾ ಇರುದು ಈಗ ನಾವು. ಪುಟ್ಟಕ್ಕನಿಗೆ ಕೊಡೆಲ್ಲ ಹಿಡಿದು ಹೋಗುದು ಹೊಸ ಎಕ್ಸ್ಪೀರಿಯನ್ಸ್. ಕೊಡೆ ಬಿಡಿಸಿದಾಗ ಆ ಅಂತ ಇತ್ತು ಒಮ್ಮೆ. ಮಳೆ ಬರ್ತಾ ಉಂಟು, ಜೋರಿಲ್ಲ, ನಮ್ಮ ಭಾಷೆಯಲ್ಲಿ ಹೇಳಿದರೆ ಹನಗ್ತಾ ಉಂಟು ಅಂತ ಹೇಳ್ಬಹುದು ಆಯ್ತಾ. ಆಮೇಲೆ ಇವತ್ತು ಸಮುದ್ರದ ಅಲೆ ಎಲ್ಲ ಜೋರಿದ್ದ ಹಾಗೆ ಕಾಣ್ತದೆ, ಸಮುದ್ರ ಮಟ್ಟ ಏರಿದ ಹಾಗೆ ಕಾಣ್ತದೆ ದೂರದಿಂದ ನೋಡುವಾಗ. ಯಾಕಂತ ಹೇಳಿದ್ರೆ ಇವತ್ತು ಪತ್ತನಾಚೆ ಅಲ್ಲ, ಶನಿವಾರ ಇವತ್ತು ಪತ್ತನಾಚೆ. ಹಾಗಾಗಿ ಇಲ್ಲಿ ನೋಡಿ ಅಪ್ಪ ಒಂದು ಕೊಡೆ, ಅಪ್ಪನದ್ದು ಹೊಸತು ಕೊಡೆ ಇವತ್ತು ತೆಗ್ದದ್ದು, ಆಫೀಸಿಗೆಲ್ಲ ಹೋಗುವಾಗ ಇನ್ನು ಬೇಕು ಅಂತ ಹೇಳಿ. ಮಗ ಇನ್ನೊಂದು ಕೊಡೆಯಲ್ಲಿ ಹೋಗ್ತಿದ್ದಾನೆ.
ಪಿರಿ ಪಿರಿ ಮಳೆ ಬರ್ತಾ ಉಂಟು. ಫಸ್ಟ್ ಟೈಮ್ ಮಳೆ ಬರುವಾಗ ಸಮುದ್ರಕ್ಕೆ ನಾವು ಬರ್ದು. ಭಾರ್ಗವನಿಗೆ ಸಮುದ್ರ ಸಮುದ್ರ ಅಂತ ಹೇಳಿ ನಂಗೆ ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಅಂತೂ ಮಳೆಗಾಲದಲ್ಲಿ ಸಮುದ್ರಕ್ಕೆ ಬಂದಾಗೆ ಆಗಿದೆ.
ಆಟ ಆಡ್ಲಿಕ್ಕೆ ಇನ್ನು ಮಳೆ ಮಳೆಗಾಲ.
ಅವನಿಗೆ ಅವನಿಗೆ ನಿರಾಸೆ ಮಾಡುದು ಬೇಡ ಅಂತೇಳಿ ಮಳೆ ಬಂದ್ರು ಕೂಡ ಇಲ್ಲಿ ತನಕ ಬಂದೆವು. ನನ್ನ ಹೆಂಡತಿ ಹೇಳಿ ಹೇಳು, ನೀವು ಮಂಗ ಮಾಡುದು ಅಂತೇಳಿ.
ಹೌದು, ಹೇಳ್ತೇನೆ ನಾನು. ಅಪ್ಪ ಯಾವಾಗಿಂದ ಕೇಳ್ತಿದ್ದ, ರಜೆ ಶುರುವಾಗುವಾಗ ಆಸೆ ಹತ್ತಿಸಿ ಕೂರಿಸಿದ್ದಾರೆ ಅವನಿಗೆ ಅವನಪ್ಪನೇ. ನಾ ರಜೆ ಮುಗಿಯುವಾಗ ನೆನಪಾದದ್ದು ಅವನಪ್ಪನಿಗೆ. ಇಲ್ಲಿ ನೋಡಿ, ಅಲ್ಲಿ ಸೂರ್ಯದೇವ ಇದ್ದಾನೆ ಮೇಲೆ, ಮತ್ತು ಫುಲ್ ಮೋಡ. ನಾವು ಬಂದದ್ದು ಪಣಂಬೂರು ಬೀಚಿಗೆ ಆಯ್ತಾ. ಅಲೆಗಳ ಅಬ್ಬರ ನೋಡಿ, ಇಲ್ಲಿ ಬಳ್ಳಿ ಕಟ್ಟಿದ್ದಾರೆ ಆ ಕಡೆ ಹೋಗ್ಬಾರ್ದು ಅಂತ ಹೇಳಿ. ಇಲ್ಲಿ ಅಲ್ಲಿ ನೋಡದ ಮೇಲೆ ಬಪ್ಪಲೆ ಶುರು ಆತ ಅಲ್ಲಿ ಅಲೆ, ಅದಲ್ಲಿ ಇಲ್ಲಿವರೆಗೆ ಬಪ್ಪಲೆ ಶುರು ಆತು.
ಅಲ್ಲಿ ಅಲ್ಲಿ ಮೇಲೆ ಬರ್ತದೆ.
ಇನ್ನು ಇಲ್ಲಿದೆ ಬಕ್ಕು ಎನ್ನ ಪ್ರಕಾರ.
ಇಲ್ಲಿ ರಾತ್ರಿ ಹೊತ್ತು ಮೇಲೆ ಆಚೆ ಹೋಗಡ ಮಗ.
ಇಲ್ಲಿ ನೋಡಿ, ಇಷ್ಟೇ ಇಷ್ಟೇ ಹತ್ತಿರದಲ್ಲಿ ಅಲೆ ಬರ್ತಾ ಉಂಟಾಯ್ತಾ ಫುಲ್.
ನಂದು ಕಟ್ಟ ತಗೋ ಮಾತಾ.
ಅಲ್ಲಿ ಒಂದು ನಿಮಗೆ ಕಟ್ಟಡ ಕಾಣ್ತದ, ಅದರಿಂದ ಆಚೆ ಎಷ್ಟು ಆಚೆ ಇತ್ತು ಗೊತ್ತಾ? ಏ ಇದು ಇಳಿವೆಲ್ಲ ನೋಡ್ತಾ ಇದ್ದೆ, ಹಿಡ್ಕೊ ಇದ್ರ.
ನೀವು ಹೋಗಡ.
ಎಂತಾತು ಎಂತಾತು? ಮತ್ತೆ ಸಮುದ್ರ ಕೊಯ್ಕೊಳ್ಳಿದೆ.
ಬೇಡಲ್ಲ ಮಗ ಸಮುದ್ರ.
ಮನೆಗೊಪ್ಪ ಮನೆಗೊಪ್ಪ ಆಯ್ತಾ
ಇಲ್ಲಿ ಬಾ, ಇಲ್ಲಿ ನಿಲ್ಲು, ಅಪ್ಪ ಇದ್ದಲ್ಲ.
ಆತಾ. ಕತೆ ಅರ್ಧದಲ್ಲಿ ಬಾಕಿ ಆಯ್ತಾ. ಆ ಕಟ್ಟಡ ಉಂಟಲ್ಲ ಇಲ್ಲಿ ಕಾಣುದು, ಅದರಿಂದ ಆಚೆ ಎಷ್ಟು ಆಚೆ ಇತ್ತು ಗೊತ್ತಾ ಸಮುದ್ರ. ನಾವ್ ಅಲ್ಲೆಲ್ಲ ಕೂತಿದ್ದೆವು ರಾತ್ರಿ ಹೊತ್ತು. ಪಣಂಬೂರು ಬೀಚ್ ಬ್ಲಾಗ್ ಅಲ್ಲಿ ಹಾಕಿದ್ದೆ ಅಪ್ಪನ ಮನೆಯೊಟ್ಟಿಗೆ ಬಂದದ್ದು. ಈಗ ನೋಡಿ ಇಲ್ಲಿ ಸ್ವಲ್ಪ ಹೊತ್ತಲ್ಲಿ ಇಲ್ಲಿಗೆ ಬರ್ತದ ಅಂತ ಅಲ್ಲೇ ನೋಡಿ, ಹತ್ತಿರ ಹತ್ತಿರ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ನಾನು ಇಲ್ಲಿಗೆ ಬಂದಿದ್ದೇನೆ, ಅಲ್ಲಿ ಸ್ವಲ್ಪ ಇಲ್ಲಿದ್ದಾರೆ ಅವರು. ನಾನು ಇಲ್ಲಿಗೆ ಬಂದೆ, ನನ್ನ ಹತ್ತಿರ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅಲೆಗಳು. ಒಂದು ಫೋಟೋ ತೆಗೆದು ಹೋಗುವ ಅಂತ ಹೇಳಿ. ಹೆವಿ ಡೇಂಜರ್ ಆಯ್ತಾ. ನಾನು ಮಳೆಗಾಲದಲ್ಲಿ ಫಸ್ಟ್ ಟೈಮ್ ಬಂದದ್ದು. ಸಮುದ್ರ ನೋಡೋಕೆ ಎಷ್ಟು ಖುಷಿ ಆಗ್ತಿತ್ತು ನಂಗೆ ಯಾವತ್ತು, ಇವತ್ತು ಅಷ್ಟೇ ಭಯ ಆಗ್ತಾ ಉಂಟು ಇದರ ಅಬ್ಬರ ನೋಡಿ. ನಾನು ಯಾವತ್ತು ಮಳೆಗಾಲದಲ್ಲಿ ಬರ್ಲಿಲ್ಲ, ಅಮಾವಾಸ್ಯೆ ದಿವಸ ಬರ್ಲಿಲ್ಲ. ಅಮಾವಾಸ್ಯೆ ದಿವಸ ಸಮುದ್ರದ ಅಲೆಗಳು ಅಬ್ಬರ ಎಲ್ಲ ಜೋರಿರ್ತದೆ ಅಂತ ಹೇಳುದನ್ನ ಕೇಳಿದ್ದೆ, ಇವತ್ತು ನೋಡಿ ಅನುಭವಿಸ್ತಾ ಇದ್ದೇನೆ. ಇನ್ನು ರಾತ್ರಿ ಎಲ್ಲ ಬಂದ್ರೆ ನನಗೆ ಭಯ ಉಕ್ಕಿ ಹರಿಬೋದು ಸಮುದ್ರದ ಅಲೆ ತರ. ಯಪ್ಪ ದೇವ್ರೆ, ನೋಡಿ ಅಲೆ ಬರುದು ಬಂತು. ಓ ಎಂತ ಮಗ? ಆ ಎಂತಕ್ಕೆ ಬಾ ಸಮುದ್ರದಲ್ಲಿ ಆಟ ಆಡುವ ಬಾ.
ಬಾ ಬಾ,
ಎಂತಕ್ಕೆ
ಬೀಚ್ ಬಂತು ಬಾ.
ಬತ್ತು ಅಲೆ ಹತ್ರ ಬತ್ತು.
ಈ ಕಡೆಗೆ ಬಂತು ಬಾ. ಓಯ್
ಎಂತ ಬೇಡ, ಇಲ್ಲ ಇಪ್ಪ. ಎಂತಕ್ಕೆ ಮಗ? ಆ ಆ ಅಯ್ಯೋ ಎತ್ತ ಎಲ್ಲಿದ್ದು ಎಲ್ಲಿದ್ದು ಬಾಬು ಎಲ್ಲಿದ್ದು ಬಾಬು ಎಲ್ಲಿ? ಇದು ನೋಡು, ಉದಮಯಿಂದ ಇದೆ ಸಮುದ್ರದಲ್ಲಿ ನೋಡ್ಲೆ ನೋಡು. ಇಲ್ಲಿ ನೋಡು, ವಾಯ್ಸ್ ವಾಯ್ಸ್.
ನೋಡು
ಓಡಾಡ್ಕೊಂಡಿದ್ದೀರಾ?
ನೋಡು ಮಗ, ನಾಯಿ ಎಂತ ಮಾಡ್ತದೆ ಅರ್ಜುಕು ಅದ ನೋಡು ಮಗ, ನೋಡು ನಾಯಿ ನೋಡು ಎಂತ.
ನೋಡುವಾಗ
ನಾನೆಂತ ಮಾಡುದು ಆಟ ಆಡಿದ.
ಆಟ ಆಡುದು. ಓ ಹೋ ಹೋ ಹೋ, ನೋಡು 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 ನೋಡು.
ಒಬ್ಬೊಬ್ಬನೇ ನಿಮ್ಮದು ಡೇಂಜರ್ ಗೊತ್ತಿಲ್ಲ, ಕಾಲ್ನಡಿನ ಹೊಯ್ಗೆ ಹೋದರಿದ್ದಲ್ಲ
ಸುಮ್ಮನೆ ಈ ಮಕ್ಕಳಿಗೆ ಕುದುರೆಯನ್ನೆಲ್ಲ ತೋರಿಸುವ ಅಂತ ಹೇಳಿ ಅದರ ಹತ್ರ ಹೋಗ್ತಾ ಇದ್ದೇವೆ, ಏನು ಕೂತ್ಕೊಳ್ಳುದಿಲ್ಲ.
ಮಳೆ ಬರ್ತಾ ಇದ್ದೇಳಿ ತಿರುಗಿಸಿ ಹೋಗಿದ್ದಾರೆ, ಅಡ್ಡಡ್ಲೆ ಇತ್ತಿಲ್ಲ ಪಾಪ. ಅವನು ಸಮುದ್ರ ತೋರ್ಸ್ಕೊಂಡು
ಅಂತೂ ಏನೋ ಒಂದು ಸ್ವಲ್ಪ ಸಮಾಧಾನ ಆಗಿ ಹೆದರಿಕೆಲ್ಲ ಹೋಗಿ ಈಗ ಹೊಯ್ಗೆಲ್ಲ ಆಟ ಆಡ್ಲಿಕ್ಕೆ ಕೂತಿದ್ದಾನೆ ನಮ್ಮ ಹುಡುಗ.
ಯಾರ ಕೂಚಿ?
ಯಾರು ಕೂಚಿ, ನೀನ್ ಆಟಾಡು.
ಕೂಚಕ್ಕೂ ಯಾರು?
ಹಾ,
ನೋಡಾ ಗುಡ್ಡಿ ಮಕ್ಕಳ.
ಸಮುದ್ರದಲ್ಲಿ ನೋಡಿ ತುದಿಯಲ್ಲಿ, ತುದಿ ಅಂತ ಹೇಳಿದ್ರೆ ತುದಿ ಕಾಣುದಿಲ್ಲ, ನಮ್ಮ ಕಣ್ಣಿಗೆ ಕಂಡದ್ದೀಗ ತುದಿ. ಅಲ್ಲೆಲ್ಲ ಮೋಡ ಯಾವ ತರ ಹಾಕಿದೆ ಫುಲ್ ಅಂತ ಹೇಳಿ.
ಅವು ಸತ್ತದ್ರು ಅದು.
ಒಂದೊಂದು ಹನಿ ಬೀಳ್ಲಿಕ್ಕೆ ಶುರು ಆಯ್ತು. ಈ ದೊಡ್ಡ ಮಳೆಯಿಂದ ಎಸ್ಕೇಪ್ ಆಗ್ಲಿಕ್ಕೋಸ್ಕರ ನಾವು ಹೊರಟೆವು ಸಮುದ್ರದಿಂದ.
ಬರ್ಸಂಡ
ಇದು ಈ ಹೊತ್ತಿನ ಸಂಜೆ ಆಗಿತ್ತು.
ನೋಡು, ಕುಡ್ಲಾಟಲ್ಲ ಕುಡ್ಲಾಟ ಬರ್ಸ.
ಖುಷಿ ಆಗ್ತಾ ಉಂಟು, ಆದ್ರೆ ಅಷ್ಟೇ ಭಯಾನಕ ಕೂಡ. ಹಾಗಾಗಿ ಸಮುದ್ರ ತೀರದಿಂದ ಹೊರಡ್ತಾ ಇದ್ದೇವೆ.
ಓಯ್
ಹೋಪ ಹೋಪ.
ನೋಡು, ಕತ್ತಲೆ ಬಾಯ್ಸ್ ಈಗ ಬೀಚ್
ಹೇಗಾಗಿದೆ ಗೊತ್ತಾ, ಫುಲ್ ಕತ್ತಲೆ ತುದಿ. ಯಾವ ತರ ಕತ್ತಲೆ ಆಗಿದೆ ನೋಡಿ ಹಿಂದೆ ಎಲ್ಲ. ಸಮುದ್ರ ಉಂಟಲ್ಲ, ಎಷ್ಟೋ ಕೌತುಕಗಳನ್ನ ತನ್ನೊಳಗೆ ಅಡಗಿಸಿಕೊಂಡಿದೆ, ಹಾಗೆ ಎಷ್ಟೋ ಸೀಕ್ರೆಟ್ಗಳನ್ನ. ಅದು ಬಗೆದಷ್ಟು ನಮಿಗೂ ಸಿಗುದಿಲ್ಲ, ಸಾಧ್ಯವೂ ಇಲ್ಲ ಆಯ್ತಾ. ನಮ್ಮ ಇಡೀ ಜೀವಮಾನ ಸಮುದ್ರದ ದಡದಲ್ಲಿ ಕಳೆದ್ರು ನಮಗೆ ಎಷ್ಟೋ ವಿಷಯಗಳು ಗೊತ್ತಾಗ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ವಾತಾವರಣ ಮತ್ತು ಕತ್ತಲಾಗ್ತಾ ಉಂಟು. ಭಯ. ಹೊರಟೆವು, ಸಣ್ಣ ಮಕ್ಕಳಿದ್ದಾರಲ್ಲ ಹಾಗಾಗಿ. ನಾವು ಕಾರಲ್ಲಿ ಬಂದು ಕೂತದ್ದು ಎಷ್ಟು ಒಳ್ಳೇದಾಯ್ತು ಗೊತ್ತುಂಟಾ? ಮಳೆ ಶುರುವಾಗಿ ಆಯ್ತು. ನಾವಿಲ್ಲಿಂದ ಹೊರಟೆವು ಪಣಂಬೂರು ಬೀಚಿಂದ, ಮಳೆ ಶುರುವಾಯ್ತು. ನಮ್ಮ ಪುಣ್ಯ, ಮೊದಲೇ ಒಂದು ಐಡಿಯಾ ಮಾಡಿ ಹೊರಟದ್ದಕ್ಕೆ ಒಳ್ಳೇದಾಯ್ತು, ಇಲ್ಲದ್ರೆ ಪೂರ್ತಿ ಒದ್ದೆ ಆಗ್ತಿದ್ದೇವೆ ಈಗ. ಅಲ್ಲಿ ನೋಡು, ಗಾಳಿಗೆ ಆಡುದು ಮರ, ಅದು ಬಂತೆ.
ಮಳೆ ನೋಡು ಎಷ್ಟು ಜೋರು ಹಾಗೆ.
ಶುರು ಆಯ್ತು ಇಷ್ಟು ಜೋರ್ ಗಾಳಿ.
ಓ, ನಾವು ಬಂದದ್ದು ಪುಣ್ಯ ಆತ.
ನೀರು ಬರ್ತಾಯ್ತಾ?
ನೋಡಿ, ಮಳೆ ನೋಡು, ರೋಡ್ ಕಾಣುತ್ತೆ.
ನೀರು ಬರ್ತಾಯ್ತಾ?
ನೋಡು, MACHIMALE ಕಾಣ್ತಾ ಇದ್ದದ ಹಿಂದೆ.
ಸರಿ.
ನಮ್ಮ ಕಾರಲ್ಲಿ, ನಮ್ಮ ಯೂಟ್ಯೂಬ್ ಚಾನೆಲ್ನ ಹೆಸರು ನಮ್ಮ ಕಾರ್ಲಿ ಎಲ್ಲ MACHIMALE
ನೋಡ್ತಾ MACHIMALE.
ಅದು ವೇದ ಕಾಂಬತ್.
ಭಾರ್ಗವನ ಪುಣ್ಯ ಒಳ್ಳೆ ಇತ್ತು.
ಹಾಗಾಗಿ ಸಮುದ್ರವನ್ನು ಆನಂದಿಸ್ಲಿಕ್ಕೆ ಸಿಕ್ಕಿತ್ತು.
ಆಗ ಹಿಂಗೆ ಬಪ್ಪಗೆ ಹಿಂಗೆ ಮಳೆ ಬಂದು ನಡೀತು.
ನೋಡಿ ಎಷ್ಟು ಜೋರ್ ಮಳೆ ಬರ್ತಾ ಉಂಟು ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಎಷ್ಟು ಅಂದಾಜಾಗ್ತದೆ ಗೊತ್ತಿಲ್ಲ. ನಮಗೆ ಈಗ ಸ್ವಲ್ಪ ದೂರ ಹೋಗುವಾಗ ದಾರಿಯೇ ಕಾಣ್ಲಿಕ್ಕಿಲ್ಲ, ಅಷ್ಟು ಜೋರ್ ಮಳೆ ಬರ್ತಾ ಉಂಟು.
ಈಗ ನೀರು ಬಂತು.
ಅಂತೂ ನಮ್ಮ ಇವತ್ತಿನ ಒಂದು ದಿನ ಸುಂದರವಾಗಿ ಕಳೀತಾಯ್ತಾ. ಸಮುದ್ರ ತೀರಕ್ಕೆ ಹೋಗ್ಬೇಕು ಅಂತ ಹೇಳುವ ಆಸೆ ಕೂಡ ಈಡೇರಿತು. ಅಷ್ಟು ಹೋದ್ರೆ ಸಾಕಾಗಿತ್ತು ಅವನಿಗೆ, ಅಷ್ಟು ಹೋಗ್ಲಿಕ್ಕೆ ಸಿಕ್ಕಿತ್ತು ಭಾರ್ಗವನಿಗೆ. ಇನ್ನು ತುಂಬಾ ಲಾಟಲಿಕ್ಕೆ ಪುನಃ ಬೇಸಿಗೆ ಬರ್ಬೇಕು. ಹೆಂಗಾತು ಇಂದ್ರಣ್ಣ ದಿನ? ಹೆಂಗಾತೋಳಿ?
ಇಂದ್ರಣ್ಣ ದಿನ ಸೂಪರ್. ಬೆಳಿಗ್ಗೆ ಬಂದು ಈಗ ರಾತ್ರಿ ಸಂಜೆ 6 ಗಂಟೆ ಕಳೆಯುತ್ತೆ ಹೊರಟು, ಮನೆಗೆ ಮುಟ್ಟುವಾಗ ರಾತ್ರಿ 8 ಗಂಟೆ ಆಗ್ತದೆ. ಒಳ್ಳೇದಾಗಿದೆ ಇವತ್ತು.
ನಾವೀಗ ತುಂಬಾ ಕಡೆ ಗೋಪಾಲ
ಮಾಲು ಇದೆಲ್ಲ ಹೋಗಿ ಮಗನಿಗೆ ಒಂದು ಬೀಚ್ ಎಲ್ಲ ತೋರಿಸಿ ಬಂದಿದ್ದೇವೆ.
ಭಾರ್ಗವನಿಗೆ ಬಟ್ಟೆ ಮಹಾಪೂರವೇ ಬಂದಿದೆ ಇವತ್ತು.
ಈಗ
ಅವನು ಸ್ವಲ್ಪ ಬೆಳೆದಿದ್ದಾನೆ, ಉದ್ದ ಇದ್ದಾನೆ, ಹಾಗಾಗಿ ಬಟ್ಟೆಗಳೆಲ್ಲ ಸಣ್ಣ ಆಗ್ತದೆ ಮೊದ್ಲಿದೆಲ್ಲ. ಹಾಗೆ ಇನ್ನು ನಾವು ಮನೆಗೆ ಪ್ರಯಾಣಿಸುವುದು. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ.
ಟ್ರೈನ್ ಸ್ಟೇಷನ್ನಿಂದ ನೀರು ತಗೊಂಡು.
ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಈ ವಿಡಿಯೋವನ್ನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಆಯ್ತಾ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.